ಹಲೋ, ಈಗ ಒಂದು ವ್ಯಾಪಾರದ ಗುಟ್ಟು ಅನ್ನೋದನ್ನು ನನ್ನದೇ ಅನುಭವ, ಅದನ್ನು ಹೇಳ್ತೀನಿ. ನನಗೆ ಮೊದಲಿಂದ ಈ ಫೋಟೋಗ್ರಫಿ ಹುಚ್ಚು. ಅದರಿಂದ ನಾನೇನು ಮಾಡಿಬಿಟ್ಟೆ, ಕೆಲ್ಸಕ್ಕೆ ಸೇರಿದ ಮೇಲೆ ಎಷ್ಟೋ ದಿವಸ ಆದಮೇಲೆ ಕಾಸ್ಟ್ಲಿ camera, ಅದಕ್ಕೆ ಬೇಕಾದಂಥ ಎಕ್ವಿಪ್ಮೆಂಟ್ಸು ಎಲ್ಲ ತಗೊಂಡು ಫೋಟೋಗಳು ತೆಗಿತಾ ಇದ್ದೆ. ಕಂಡು ಕಂಡಿದ್ನೆಲ್ಲ ತೆಗೆದು ಝೂಮ್ ಮಾಡೋದು, ಅದನ್ನು ಕಂಪ್ಯೂಟರ್ಗೆ ಹಾಕೋದು ಎಲ್ಲ ಮಾಡಿ ಕೊನೆಗೆ ಪ್ರಿಂಟ್ರೂ ಒಂದು ಸ್ವಲ್ಪ ಕಾಸ್ಟ್ಲಿದು ತೊಗೊಂಬೋಣ ಅಂತ ಮಾಡಿ ಕಲರ್ ಪ್ರಿಂಟ್ರ್ ತೊಗೊಂಬಿಟ್ಟೆ. ಕಲರ್ ಪ್ರಿಂಟರ್ ತೊಗೊಂಡು ನಮ್ಮ ಫೋಟೋ ನಾನೇ ಪ್ರಿಂಟ್ ಹಾಕೋದು ಎಲ್ಲ ಮಾಡಿ ಕೊನೆಗೆ ಲ್ಯಾಮಿನೇಟ್ ಮಾಡೋಣ ಅಂತ ಲ್ಯಾಮಿನೇಷನ್ ಮಿಷಿನು ತೊಗೊಂಬಿಟ್ಟೆ. ಇಷ್ಟೆಲ್ಲ ಇನ್ವೆಸ್ಟ್ ಮಾಡಿದ್ಮೇಲೆ ನನಗನ್ನಿಸ್ತು, ನಮ್ಮನೆ ಗ್ಯಾರೇಜಲ್ಲೇ ಒಂದು photo studio ಅಂತ ತೆಗೆದುಬಿಟ್ರೆ ಹೇಗೆ, ಬರೀ ನಾನೇ ಪ್ರಿಂಟ್ ಹಾಕೋದ್ರ ಬದಲು ಜನಗಳಿಗೂ ಹಾಕೊಟ್ಟು ಎಲ್ಲ ಮಾಡೋಣ. ಸರಿ, ಅದು ಮಾಡಿಬಿಟ್ಟೆ. ಒಂದು ಚಿಕ್ಕದಾಗಿ ಸ್ಟುಡಿಯೋ ಥರ ತೆಗೆದ್ಬಿಟ್ಟೆ. ಆಮೇಲೆ ಏನಾಯಿತು, ಆ ವಾಟರ್ ಪ್ರೂಫ್ ಇಂಕ್ ಅಂತ ಆ ಕಾಲದಲ್ಲಿ ಆ ಪ್ರಿಂಟರ್ಗೆ ವಾಟರ್ ಪ್ರೂಫ್ ಇಂಕ್ ಇರೋ ಕಾರ್ಟ್ರಿಡ್ಜೆ ಹಾಕಬೇಕು, ಇಲ್ಲದಿದ್ರೆ ನೀರು ಬಿದ್ದರೆ ಫೋಟೋಗಳೆಲ್ಲ ಹೊರಟೋಗುತ್ತೆ. ಅದೆಲ್ಲ ಫಸ್ಟು ಹಾಕಿದ್ರು, ಎಲ್ಲ ಆಯಿತು. ನಾನು ಆ ಅಂಗಡಿ ಇಟ್ಟು ಒಂದು ವಾರ ಸ್ವಲ್ಪ ಜನ ಬಂದಿದ್ದರು, ಪ್ರಿಂಟ್ ಹಾಕಿದೆ, ಎಲ್ಲ ಮಾಡಿದೆ, ನೋಡ್ತಾ ಇದ್ದೆ. ಓಹೋ, ಸ್ವಲ್ಪ ಒಂದು ಪ್ರಿಂಟ್ ಹಾಕ್ಕೊಟ್ರೆ ಸುಮಾರಾಗಿ 10-20 ರೂಪಾಯಿ ಲಾಭ ಬರುತ್ತೇನೋ ಅಂತ ಎಲ್ಲ ಮಾಡಿದೆ. ಮಾಡಿದ್ದಾದ್ಮೇಲೆ ಕೊನೆಗೆ ಒಂದು ವಾರಕ್ಕೆ ಇಂಕೆಲ್ಲ ಖಾಲಿಯಾಗೋಯ್ತು. ಆಮೇಲೆ ಅದು ಯಾರ್ಯಾರಿಗೋ ಫೋನ್ ಮಾಡಿದೆ, ಇಲ್ಲ ಸರ್, ಅದು ಫಸ್ಟ್ ಕಂಪ್ನಿಯಿಂದ ಬಂದಾಗ ಆ ಥರ ಸ್ವಲ್ಪನೇ ಹಾಕಿರ್ತಾರೆ, ಈಗ ನೀವು ಹೊಸದು ಹಾಕ್ಸ್ಬಿಟ್ರೆ ತುಂಬ ಪ್ರಿಂಟ್ ಬರುತ್ತೆ ಅಂತ. ಸರಿ, ಹೊಸದು ಎಲ್ಲ ಒಂದು ಸೆಟ್ಟು, ಅದು 4 ಕಲರು ಬ್ಲ್ಯಾಕು ಸೇರಿಸಿ ಇರೋದು ಒಂದು ಸೆಟ್ಟಿಗೆ 1500 ರೂಪಾಯಿ ಕೊಟ್ಟು ವಾಟರ್ ಪ್ರೂಫು ಕಾರ್ಟ್ರಿಡ್ಜ್ ಹೊಸದು ಹಾಕಿದೆ. ಹಾಕಿದ್ಮೇಲೆ ಪ್ರಿಂಟ್ ಏನೋ ಚೆನ್ನಾಗಿ ಬರ್ತಾಯಿತ್ತು. ಅದೂ ಸುಮಾರು ಒಂದು ತಿಂಗಳಿಗೆ ಮುಗೀತು. ನಾನು ಲಾಭ ಬಂದಿದೆ ಬಂದಿದ್ದೆ ಅಂದೆಲ್ಲ ಇನ್ನೊಂದ್ಸಲ ಹಿಂಗೆ ಕಾರ್ಟ್ರಿಡ್ಜ್ ಹಾಕೋತ್ತಿಗೆ ಆಲ್ಮೋಸ್ಟ್ ಹೊರಟೋಗಿ ಒಂದು ಫೋಟೋ ಪ್ರಿಂಟ್ ಹಾಕೊಟ್ರೆ ಒಂದು 10 ರೂಪಾಯಿ ಲಾಭ ಬರುತ್ತೇನೋ, ಬರೀ ರೇಜ್ಗೆ ಕೆಲಸ ಏನೋ ಅಂತ ಅನ್ನಿಸ್ತು. ಏನು ಮಾಡೋಣ, ಯಾಕೆ ಸ್ಟುಡಿಯೋ ಇಟ್ಟೆ, ಸುಮ್ಮನಿರ್ಬೇಕಾಯ್ತು ಅನ್ನೋ ಅಷ್ಟರೊಳಗೆ ಏನಾಯಿತು, ನಮ್ಮನೆ ಹತ್ರನೇ ಇನ್ನೊಬ್ಬ ಸ್ಟುಡಿಯೋ ಓಪನ್ ಆಗುತ್ತೆ ಅಂತ ಬೋರ್ಡ್ ಹಾಕ್ದ. ನಾನು ನೋಡಿದೆ, ಇದೇನಿದು, ಯಾರೋ ಒಬ್ಬರು ಪಾಸ್ಪೋರ್ಟೋ ಅಥವಾ ಇನ್ನೊಂದೋ ಫೋಟೋ ತೆಗೆಸ್ಕೊಳ್ಳೋಕ್ಕೆ ಬಂದರೆ ನಾನು ಒಂದು ಗಂಟೆ ಅದನ್ನು ಅವ್ನು ತೆಗೆದು ಅದನ್ನು ಕಂಪ್ಯೂಟ್ರಲ್ಲಿ ಎಡಿಟ್ ಮಾಡಿ ಪ್ರಿಂಟ್ ಹಾಕಿ ಎಲ್ಲ ಮಾಡಿ ಇಷ್ಟು ಕಮ್ಮಿ ಲಾಭ ಬೇಡ ಇದು ಅನ್ನಿಸ್ತಾ ಇರೋ 10 ರೂಪಾಯಿಗೆ ಇಷ್ಟು ಮಾಡಬೇಕಾ ಅನ್ನಿಸ್ತಾ ಇರೋ ಹೊತ್ತಿಗೆ ಸರಿಯಾಗಿ ಆ ಸ್ಟುಡಿಯೋದನ್ನು ಯಾವಾಗ ಓಪನ್ ಮಾಡ್ತೀನಿ ಅಂತ ಹಾಕಿದ್ನೋ ಅಲ್ಲಿ ಹೋದೆ. ಆ ಸ್ಟುಡಿಯೋ ಓಪನ್ ಮಾಡೋ ಓನರು ಇದ್ದ, ಅವನ್ನ ಕೇಳಿದೆ, ಸರ್ ನೋಡಿ ಸರ್, ನಾನು ಇಷ್ಟೆಲ್ಲ ಇನ್ವೆಸ್ಟ್ ಮಾಡಿಬಿಟ್ಟಿದ್ದೀನಿ, ಅದೇನೋ ಹಿಂದ್ಗಡೆ ಹಾಕೋ ಸ್ಕ್ರೀನ್ ಅಂತೆ, ಆ ಲೈಟ್ಗಳಂತೆ ಎಲ್ಲ ತಂದುಬಿಟ್ಟಿದ್ದೀನಿ, ನನಗೆ ಇವಾಗೇನು ಸ್ಟುಡಿಯೋ ಬೇಡ ಅನಿಸ್ತಾ ಇದೆ, ನೀವೇನಾರು ತಗೋತೀರಾ, ಪ್ರಿಂಟರ್ ಸಮೇತ ಕೊಟ್ಟುಬಿಡ್ತೀನಿ ಅಂತಂದೆ. ಅವನು ಆಯಿತು ಸರ್ ಕೊಡಿ ನಾನು ತಗೋತೀನಿ ಅಂತ ಸುಮಾರು ಒಳ್ಳೆ ಬೆಲೆಗೆ ತಗೊಂಡ. ನಾನು ಕೊಡೋದೆಲ್ಲ ಕೊಟ್ಟೆ, camera ಇಟ್ಕೊಂಡೆ, ಮಿಕ್ಕಿದ್ದೆಲ್ಲ ಕೊಟ್ಟೆ ಅವನಿಗೆ. ಕೊಟ್ಟಿದ್ದಾದಮೇಲೆ ನನಗನ್ನಿಸ್ತು, ಅಲ್ಲ ಇವನು ಯಾಕೆ ತಗೊಂಡ, ನಾನಿರೋ ಏರಿಯಾದಲ್ಲೇ ಇನ್ನೊಂದು ಸ್ವಲ್ಪ ಹತ್ತತ್ತ ಇವನ ಅಂಗಡಿ ಇಟ್ಟಿದ್ದಾನೆ, ನನಗೆ ಯಾರೋ ಒಬ್ಬರು ಬಂದು ಒಂದು 10 ರೂಪಾಯಿ ಲಾಭ ಬರೋ ಹಾಗಿದ್ರೆ ಇವನಿಗೆ ಹೆಂಗೆ ಲಾಭ ಬರುತ್ತೆ, ಅವನೇನು ಮಾಡ್ತಾನೆ ಅಂತ ಕುತೂಹಲ ಆಗೋಯ್ತು ನನಗೆ. ಇರಲಿ ನೋಡೋಣ ಏನು ಮಾಡ್ತಾನೆ ಅಂತ ಅವನ ಸ್ಟುಡಿಯೋ ಎಲ್ಲ ಓಪನ್ ಆಯಿತು, ಹೋದೆ. ಎಲ್ಲ ಆದಮೇಲೆ ಸ್ವಲ್ಪ ದಿನಗಳು ಆದಮೇಲೆ ಅವನು ಒಬ್ಬನೇ ಇದ್ದಾಗ ಹೋಗಿ ಕೇಳಿದೆ ಸಾಯಂಕಾಲ, ಅಲ್ಲಪ್ಪ ನೋಡಿ ಎಲ್ಲ ನೀವು ತೊಗೊಂಡ್ರಿ, ನನಗೇನಂತ ಲಾಭ ಬರ್ತಿರ್ಲಿಲ್ಲ, ಈ ಸಲ ಯಾರೋ ಒಬ್ಬರು ಫೋಟೋ ತೆಗೆಸ್ಕೊಳಕ್ಕೆ ಬಂದಾಗ ಒಂದು 10 ರೂಪಾಯಿ ಲಾಭ ಬರೋದು, ನೀವು ಹಾಗೆ ಆಗ್ತಾ ಇದೆಯಾ, ಏನು ಮಾಡ್ತೀರಾ ಅಂದೆ. ಸರ್ ನಾನೇನು ಮಾತಾಡಲ್ಲ ಸರ್, ನೀವು ಇಲ್ಲಿ ಅರ್ಧ ಗಂಟೆ ಕೂತಿರಿ ಸರ್, ನಿಮಗೆ ಎಲ್ಲ ಅರ್ಥವಾಗುತ್ತೆ ಅಂದ. ಆಯಿತು ಅಂತ ಅರ್ಧ ಗಂಟೆ ಕೂತ್ಕೊಳ್ಳೋಣ ಅಂತ ಕೂತೆ. ಸರಿ, ಒಬ್ಬ ಬಂದ ಹುಡುಗ, ನನಗೆ ಮ್ಯಾರೇಜ್ ಪ್ರಪೋಸಲ್ಗೆ ಫೋಟೋ ತೆಕ್ಕೊಡಿ ಅಂತ ಅಂದ. ನಾನು ಆ ಥರ ಫೋಟೋ ಎಷ್ಟೋ ತೆಗೆದಿದ್ದೀನಿ, ಮಾಮೂಲಿ ಒಂದು ಫೋಟೋ ಕ್ಲೀನಾಗಿ ಪ್ರಿಂಟ್ ಹಾಕಿ ಕೊಡ್ತಾಯಿದ್ದೆ ಅವನಿಗೆ ತೆಗೆದು. ಅದೇ ನನಗೆ ಒಂದು 10 ರೂಪಾಯಿ ಲಾಭ ಬರೋದು, ಇವನೇನು ಮಾಡ್ತಾನೆ ನೋಡೋಣ ಅಂತ ಕೂತೆ. ಅವನೇನು ಮಾಡ್ದ, ನೀವು ಭಾಳ ಚೆನ್ನಾಗಿದ್ದೀರಾ ಸಾರ್, ಏನು ಸಾರ್ ನೀವು ರಾಜ್ಕುಮಾರ್ ಇದ್ದಂಗೆ ಇದ್ದೀರಾ ಸಾರ್ ಅಂತೆಲ್ಲ ಅಂದ. ಅವನಿಗೆ ಭಾಳ ಖುಷಿ ಆಗ್ಬಿಡ್ತು ಹುಡುಗಂಗೆ. ನೋಡಿ ಸಾರ್, ಎಂಥ ಮ್ಯಾರೇಜ್ ಪ್ರಪೋಸಲ್ಗೆ ಆಗಲಿ ಒಂದೇ ಒಂದು ಫೋಟೋ ಕೊಡಬಾರ್ದು, ಒಂದೇ ಒಂದು ಡ್ರೆಸ್ಸಲ್ಲಿರೋದು ಕೊಡಬಾರ್ದು ಅಂದ. ನಿಮ್ಮ ಮನೆ ಎಲ್ಲಿ ಅಂತ ಅವನು ಕೇಳ್ದ. ಅವನು ಇಲ್ಲೇ ಹಿಂದಿನ ಬೀದಿಲಿ. ನೋಡಿ ಹೋಗ್ಬಿಟ್ಟು ಇನ್ನು 4 ಒಳ್ಳೆ ಶರ್ಟ್ ತೊಗೊಂಬನ್ನಿ, ಈಗ ಹಾಕೊಂಡಿರೋದು ಒಂದು ಸೇರಿಸಿ 5 ಆಗುತ್ತೆ, ಎಲ್ಲದರಲ್ಲೂ 4 4 ಫೋಟೋ ತೆಗೆಯೋಣ, 20 ಫೋಟೋ ಪ್ರಿಂಟ್ ಹಾಕ್ತೀನಿ. ನೀವು ಪ್ರಪೋಸಲ್ಗೆ ಒಂದು 8-10 ಫೋಟೋ ಕಳಿಸ್ಬೇಕು, ಅಥವಾ ನೀವು ಮೊಬೈಲಲ್ಲಿ ಅಪ್ಲೋಡ್ ಮಾಡೋ ಹಾಗಿದ್ರೆ ಒಂದೇ ಒಂದು ಅಪ್ಲೋಡ್ ಮಾಡಬೇಡಿ, ಒಂದು 8-10 ಅಪ್ಲೋಡ್ ಮಾಡಬೇಕು ನೀವು ಅಂತ ಹೇಳ್ದ. ಆ ಹುಡುಗ ಹೋದ, ಒಂದು 5 ನಿಮಿಷದಲ್ಲಿ ಎಲ್ಲ ತಗೊಂಬಂದ, ಪಟ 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 20 ಫೋಟೋ ತೆಗೆದ. ಹಂಗೆ ನಿಂತ್ಕೊಳ್ಳಿ, ಹಿಂಗೆ ನಿಂತ್ಕೊಳ್ಳಿ, ಹಿಂಗೆ ನಿಂತ್ಕೊಳ್ಳಿ, ಆ ಶರ್ಟ್ ಹಾಕಿ ಈ ಶರ್ಟ್ ಹಾಕಿ ಅಂತೆಲ್ಲ ತೆಗೆದ. ಆಮೇಲೆ ಅಲ್ಲೇ ನಾನು ಕೊಟ್ಟಿದ್ದ ಪ್ರಿಂಟ್ರಲ್ಲೇ ಪ್ರಿಂಟ್ ಹಾಕ್ಬಿಟ್ಟ. ಆ ಹುಡುಗಂಗೆ ತೀರಾ ಖುಷಿ ಆಗ್ಬಿಡ್ತು, ಒಂದೊಂದು ಪ್ರಿಂಟು ನೋಡ್ತಾ ನೋಡ್ತಾ ವಿಪರೀತ ಖುಷಿ ಆಗ್ಬಿಡ್ತು.
ಆಮೇಲೆ ಅವನು ಹೇಳ್ಬಿಟ್ಟ, ಸರ್ ನಮ್ಮ ಫ್ರೆಂಡ್ಸ್ಗೆಲ್ಲ ಇದೇ ಸ್ಟುಡಿಯೋಗೆ ಬರೋಕ್ಕೆ ಹೇಳ್ಬಿಡ್ತೀನಿ ಸರ್, ಇಷ್ಟು ಚೆನ್ನಾಗಿ ಯಾರು ಇಷ್ಟೊಂದು ಫೋಟೋ ತೆಗೆದೇ ಇರಲಿಲ್ಲ, ಯಾರೋ ಒಂದು ಗಂಟೆಗೆ ಒಂದೇ ಒಂದು ಪ್ರಿಂಟ್ ಹಾಕ್ಬಿಟ್ಟು ತಗೋ ಅಂತ ಕೊಡೋರು, ಭಾಳ ಚೆನ್ನಾಗಿ ಮಾಡಿಬಿಟ್ಟಿದ್ದೀರಾ ಸಾರ್ ಅಂದ. ಈಗ ಅವನು 20 ಪ್ರಿಂಟ್ ಹಾಕಿದ್ದಕ್ಕೆ 20 ಇಂಟು 10 200 ರೂಪಾಯಿ ಲಾಭ ಬಂದ್ಬಿಡ್ತು ಒಬ್ಬನೇ ಒಬ್ಬ ಫೋಟೋ ತೆಗೆಸ್ಕೊಳಕ್ಕೆ ಬಂದಿದ್ದಕ್ಕೆ. ಆವಾಗ ನನಗೆ ಅರ್ಥ ಆಯ್ತು, ಓಹೋ ಇಂತ ನೋಡಿ ಆ ಕಸ್ಟಮರ್ಗೂ ಅವನೇನು ಅನ್ಯಾಯ ಅಂತ ಮಾಡಲಿಲ್ಲ, ಅವನಿಗೂ ಭಾಳ ಖುಷಿಯಾಗಿದೆ, ಇವನಿಗೂ ಲಾಭ ಬಂದಿದೆ. ಇದಕ್ಕೆ business ಅಲ್ಲಿ ವಿನ್ ವಿನ್ ಸಿಚುಯೇಷನ್ ಅಂತ ಕರಿತೀವಿ ಇಂಥದಕ್ಕೆ. ಹೀಗೆ ಮಾಡಿ ಅವನು ಜನಗಳಿಗೂ ಹೆಲ್ಪ್ ಆಗಬೇಕು, ಅವನಿಗೂ ಲಾಭ ಬರಬೇಕು ಅನ್ನೋ ಥರ ಕ್ಲೀನಾಗಿ ಮಾಡಿದ್ದಾನೆ ಅಂತ ನನಗೆ ಅರ್ಥ ಆಯಿತು. ನಾನು ಅವನ ಮುಖ ನೋಡಿದೆ, ಅವನು ನಕ್ಕದ, ಅರ್ಥ ಆಯಿತು, ಓಹೋ ಇವನಿಗೂ ಅರ್ಥ ಆಗಿದೆ ಅಂತ. ತುಂಬ thanks sir ನಿಮಗೆ ಅಂತ ಹೇಳಿ ಕೈ ಕುಲ್ಕಿ ಮನೆಗೆ ಬಂದೆ. ಹೀಗೆ ಒಂದೊಂದು business ಗೂ ಒಂದೊಂದು ಥರ ಟ್ರಿಕ್ ಇರುತ್ತೆ ಅಂತ ಹೇಳೋಕ್ಕೆ ಈ ನಂದೇ ಒಂದು ಎಕ್ಸಾಂಪಲ್ ಹೇಳಿದ್ದೀನಿ. ಕೇಳಿದ್ದಕ್ಕೆ ಧನ್ಯವಾದಗಳು.